ವರ್ಲ್ಡ್ ಟ್ರೈನಿಂಗ್ ಡೇನ ನಾವು ನಮ್ಮ ಘಟಕದಲ್ಲಿ ಆಚರಿಸಿದ್ದೇವೆ. ಹಾಗೆ ಫ್ಯೂಚರ್ ಟ್ರೈನಿಂಗ್ ಪ್ರೋಗ್ರಾಮನ್ನು ಮಾಡಿದ್ದೇವೆ. ಮತ್ತು ಸಮಾಜದ ಹಲವು ವ್ಯಕ್ತಿಗಳನ್ನು ಸೇರಿಸಿ ಲೀಡರ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮನ್ನು ಕೊಟ್ಟಿದ್ದೇವೆ. ಹಾಗೆ ನಾನ್ ಜೆ ಸಿ ಅವರಿಗೆ ಓರಿಯಂಟೇಷನ್ ಪ್ರೋಗ್ರಾಮನ್ನು ನಾವು ಕೊಟ್ಟಿದ್ದೇವೆ. ಹಾಗೆ ನಮ್ಮ ಘಟಕದಲ್ಲಿ ಆಯೋಜಿಸಲ್ಪಟ್ಟ ಎರಡು ಕಾರ್ಯಕ್ರಮಗಳು, ಸೆಕೆಂಡ್ ಝೆಡ್ ಜಿ ಬಿ ಮೀಟಿಂಗನ್ನು ಆಯೋಜಿಸಿದ್ದೇವೆ. ಹಾಗೆ ಮಲ್ಟಿಲಾಮ್ in presence of N V P national vice ಪ್ರೆಸಿಡೆಂಟನ್ನು organise ಮಾಡಿದ್ದೇವೆ. ಹಾಗೆ ಮುಖ್ಯ ಕಾರ್ಯಕ್ರಮಗಳಾದ ಟ್ವೆಲ್ತ್ ಇನ್ಸ್ಟಾಲೇಷನ್ ಪ್ರೋಗ್ರಾಮನ್ನು ಮಾಡಿದ್ದೇವೆ. ಹಾಗೆಂದರೆ ಕಳೆದ ವರ್ಷದ ಇನ್ಸ್ಟಾಲೇಷನ್ ಪ್ರೋಗ್ರಾಮ್ ಮತ್ತು ಕೋಕೋನಟ್ ಶೂಟಿಂಗ್ ಫೆಸ್ಟಿವಲನ್ನು ಯಶಸ್ವಿಯಾಗಿ ಕಳೆದ ವರ್ಷ ಮುಗಿಸಿದ್ದೇವೆ. ಮತ್ತು ಮಕ್ಕಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಡಿಸ್ಟಿಕ್ ಲೆವೆಲ್ ಚೆಸ್ ಕಾಂಪಿಟೇಷನನ್ನು ಮಾಡಿದ್ದೇವೆ. ಅದೇ ರೀತಿ ದೇಶದಾದ್ಯಂತ ಏಕಕಾಲದಲ್ಲಿ ನಡೆಯುವ ಜೆ ಸಿ ಸಪ್ತಾಹ ಕಾರ್ಯಕ್ರಮದಲ್ಲಿ ಹಲವಾರು ಡೊನೇಷನ್ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಅದರಲ್ಲಿ ಒಂದಾದ ನಮ್ಮ ಮಡಿಕೇರಿ ಕಿಮ್ಸ್ ಹಾಸ್ಪಿಟಲ್ಗೆ ಬ್ಲಡ್ ಡೊನೇಷನ್ ಮಾಡಿದ್ದೇವೆ. ಮತ್ತು ನಮ್ಮ ಮಾಯಮುಡಿ ಗೌರ್ಮೆಂಟ್ ಸ್ಕೂಲ್ಗೆ ವಾಟರ್ ಪ್ಯೂರಿಫೈಯರನ್ನು ಇನ್ಸ್ಟಾಲೇಷನ್ ಮಾಡಿದ್ದೇವೆ. ಮತ್ತು ವಿರಾಜಪೇಟೆಯ ಪಕ್ಕದಲ್ಲಿ ಒಂದು ಅನಾಥಾಶ್ರಮಕ್ಕೆ ಅನ್ನದಾನ ಮಾಡಿದ್ದೇವೆ. ಹಾಗೆ ಹಲವಾರು ನಮ್ಮ ಝೋನ್ ಲೆವೆಲ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ, ಅದು ಲಾಟ್ಸ್ ಆಗಿರ್ಬೋದು, Presidential Academy, Midcon, G N D conference, S M A conference, ಹಾಗೆ ಝೋನ್ ಕಾನ್, ನ್ಯಾಟ್ಕಾನ್ ಇವರೆಲ್ಲಲ್ಲೂ ನಾವು ಭಾಗವಹಿಸಿ ಘಟಕಕ್ಕೆ ಹಲವಾರು ಪ್ರಶಸ್ತಿಯನ್ನು ತಗೊಂಡು ಬಂದಿದ್ದೇವೆ. ಮುಖ್ಯವಾಗಿ ಮಿಡ್ಕಾನಲ್ಲಿ ನಮಗೆ ಗಳಿಸಿರುವ ಅವಾರ್ಡ್ಗಳು ಯಾವುದು ಅಂದರೆ Outstanding Program for P R and Marketing, Outstanding Yellow Program runner up ಆಗಿದ್ದೇವೆ. ಹಾಗೆ ಔಟ್ಸ್ಟ್ಯಾಂಡಿಂಗ್ ಎಲ್ಲೋ ವಿನ್ನರ್ಸ್ ಆಗಿದ್ದೇವೆ. ನಾವು ವಿದ್ಯಾರತ್ನ ಪುರಸ್ಕಾರವನ್ನು ನಮ್ಮ ಘಟಕಕ್ಕೆ ತಗೊಂಡು ಬಂದಿದ್ದೇವೆ. ಔಟ್ಸ್ಟ್ಯಾಂಡಿಂಗ್ ಎಲ್ಲೋ ಆಫೀಸರ್ ಶರತ್ ಅವರಾಗಿದ್ದಾರೆ. ಮುಖ್ಯ ಝೋನ್ ಕಾರ್ಯಕ್ರಮಗಳಲ್ಲಿ ನಾವು Outstanding President Runner Up Award ಪಡೆದುಕೊಂಡಿದ್ದೇವೆ. Outstanding Yellow Runner Up member J C Changappa. Fashion show ಕಾರ್ಯಕ್ರಮಗಳನ್ನು ಆಗ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಔಟ್ಸ್ಟ್ಯಾಂಡಿಂಗ್ ಪ್ರೋಗ್ರಾಮ್ ರನ್ನರ್ ಅಪ್ ಆಗಿದ್ದೇವೆ. ಔಟ್ಸ್ಟ್ಯಾಂಡಿಂಗ್ ಎಲ್ಲೋ ವಿನ್ನರ್ ಆಗಿದ್ದೇವೆ. ಇಡೀ ನಮ್ಮ ಝೋನಲ್ಲಿ ಔಟ್ಸ್ಟ್ಯಾಂಡಿಂಗ್ ಎಲ್ಲೋ ಆಗಿದ್ದೇವೆ. ಹೀಗೆ ಒಂದು ವರ್ಷದ ಅವಧಿಯಲ್ಲಿ ಹಲವಾರು ಕಾರ್ಯಕ್ರಮವನ್ನು ಗಳಿಸಿ, ಮತ್ತೆ ನನ್ನ ಇದೇ ಸ್ಪೀಚಲ್ಲಿ ಕಳೆದ ವರ್ಷ ನಾನು ಹೇಳಿದಂತೆ ನಮ್ಮ ನಮ್ಮ I P P ಆಗಿರುವ ಎ ಪಿ ದಿನೇಶ್ ಅವರು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಹಂಡ್ರೆಡ್ ಪರ್ಸೆಂಟ್ ಎಫಿಷಿಯನ್ಸಿ ಮಾಡಲೇಬೇಕು ಅಂತ ಹೇಳಿದರು. ಹಾಗೆ ಅವರ ಮಾತಿಗೆ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಎಫಿಷಿಯನ್ಸಿಯನ್ನು ತಗೊಂಡು ಬಂದಿದ್ದೇನೆ. ನ್ಯಾಷನಲ್ ನ್ಯಾಟ್ಕಾನಲ್ಲಿ ನಮಗೆ ಅದಕ್ಕೆ ಅವಾರ್ಡ್ ಸಮೇತ ಬಂದಿದೆ.
ಮತ್ತು ಯಾವುದೇ ಸಾಧನೆ ಮಾಡಬೇಕಾದರೆ ಘಟಕದ ಎಲ್ಲ ಸದಸ್ಯರ ಕೈ ಜೋ ಸಹಕಾರ ನಮಗೆ ಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಸರ್ವ ಸದಸ್ಯರು ಕೈ ಜೋಡಿಸಿ ಒಂದು ವರ್ಷ ಯಶಸ್ವಿಯಾಗಲು ಕಾರಣಕರ್ತರಾಗಿದ್ದಾರೆ. ಅದಕ್ಕೆ ನಾವು ಈಗ ಸ್ಮರಣಿಕೆಯನ್ನು ವಿತರಿಸುವ ಸಮಯ. ದಯವಿಟ್ಟು ವನಿತ್ರವರು ಇವರನ್ನು ಹೆಸರನ್ನು ಕರೆದು ಸ್ಮರಣಿಕೆಗೆ ಕರೆಸ್ಕೊಡ್ಬೇಕು ಅಂತ ಕೇಳ್ಕೊತಿದ್ದೇನೆ.
ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗೌರವಾನ್ವಿತರೇ, ಪುಟಾಣಿ ಮಕ್ಕಳೇ, ಮೊದಲಿಗೆ ನಾನು ನೂತನ ಅಧ್ಯಕ್ಷರಾದ ಬೋಪಣ್ಣನವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಈ ಒಂದು ವರ್ಷ ಉತ್ತಮ ಕೆಲಸ ಮಾಡುವುದರ ಮೂಲಕ ಮುಂದೆ ಒಬ್ಬ ಉತ್ತಮ ನಾಯಕನಾಗಿ ಹೊರಹೊಮ್ಮಬೇಕು ಅಂತ ನಾನು ಆಶಿಸ್ತೇನೆ ಅವರಿಗೆ. ನಾನು ಸಹ ನನ್ನ ಜೆ ಸಿ ಜೀವನದ ಹದಿಮೂರು ವರ್ಷದ ಪಯಣದಲ್ಲಿ ನಿಮ್ಮ ಥರ ನನಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಕಾರ ಸಿಕ್ಕಾಗ ವಿಶ್ವಾಸಪೂರ್ವಕವಾಗಿ ಕಾರ್ಯನಿರ್ವಹಿಸುತ್ತೇನೆ, ನನ್ನ ಶಕ್ತಿ ಮೀರಿ ಸೇವೆ ಸಲ್ಲಿಸುತ್ತೇನೆ, ಸಂವಿಧಾನ ನೀತಿಗಳನ್ನು ಸದಾ ಎತ್ತಿ ಹಿಡಿಯುತ್ತೇನೆ ಎಂದು ಪ್ರಮಾಣ ವಚನ ಸ್ವೀಕರಿಸಿದ್ದೆ. ಆದರೆ ಮನಸ್ಸಿನಲ್ಲಿ ಬಹಳ ಹೆದರಿಕೆ ಇತ್ತು, ನಾನು ಗುರಿ ಮುಟ್ತೀನೋ ಇಲ್ವೋ ಅಂತ. ಈ ಸಂದರ್ಭದಲ್ಲಿ ನನ್ನ ಪ್ರೀತಿಯ ಸದಸ್ಯರೆಲ್ಲರೂ ನನ್ನ ಜೊತೆ ಕೈ ಜೋಡಿಸಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಸಂಸ್ಥೆಗೆ ಹಂಡ್ರೆಡ್ ಪರ್ಸೆಂಟ್ ಎಫಿಷಿಯನ್ಸಿ ಬರುವುದರ ಮೂಲಕ ಉತ್ತಮ ನಾಯಕನಾಗಲು ಸಾಧ್ಯವಾಯಿತು, ಸಂಸ್ಥೆಗೆ ಹೆಸರು ಕೂಡ ಬಂತು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನನ್ನ ಪ್ರೀತಿಯ ಆಡಳಿತ ಮಂಡಳಿ ಹಾಗೂ ಸದಸ್ಯರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಭರತ್ ಸರ್, ನರೇನ್ ಸರ್ ಹಾಗೂ ಕುಮಾರ್ ಸರ್, ನೀವು ಹಲವು ವರ್ಷದಿಂದ ಹೇಳ್ತಾ ಇದ್ರಿ ನೀನು ಅಧ್ಯಕ್ಷನಾಗಬೇಕು ಅಂತ. ನಿಮ್ಮ ಮಾತಿನಂತೆ ಅಧ್ಯಕ್ಷನಾಗಿ ಕಳೆದ ವರ್ಷ I P P ಆಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ಕೆಲಸ ಮಾಡಿದ ತೃಪ್ತಿ ನನಗಿದೆ. ಹೆಚ್ಚಿಗೆ ಹೇಳಲಿಕ್ಕೆ ಏನೂ ಇಲ್ಲ. ಹೇಳಬೇಕು ಅಂದರೆ ಜೆ ಸಿಯಿಂದ ನನ್ನ ವ್ಯಕ್ತಿತ್ವದಲ್ಲಿ ಹಲವು ಬದಲಾವಣೆಯನ್ನು ಕಂಡುಕೊಂಡಿದ್ದೇನೆ, ಹಲವು ಸ್ನೇಹಿತರನ್ನು ಸಂಪಾದಿಸಿದ್ದೇನೆ. ನಿಜವಾಗ್ಲೂ ಜೆ ಸಿ ಒಂದು ಉತ್ತಮ ಸಂಸ್ಥೆ. ಸಮಾಜಕ್ಕಾಗಲಿ ನಮ್ಮ ವೈಯಕ್ತಿಕ ಬೆಳವಣಿಗೆಗಾಗಲಿ ಈ ತರಹದ ಸಂಸ್ಥೆ ಇನ್ನೊಂದಿಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧ್ಯಕ್ಷರೊಂದಿಗೆ ಎಲ್ಲರೂ ಕೈ ಜೋಡಿಸಿ ಈ ಒಂದು ವರ್ಷ ಉತ್ತಮ ಕೆಲಸ ಮಾಡುವುದರ ಮೂಲಕ ಜೆ ಸಿ ಐ ಪೊನ್ನಂಪೇಟೆ ನಿಸರ್ಗ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸೋಣ ಅಂತ ಹೇಳ್ತಾ, ಮತ್ತೊಮ್ಮೆ ನೂತನ ಅಧ್ಯಕ್ಷರಿಗೆ ಆಲ್ the best ಹೇಳ್ತಾ, ಮನಸ್ಸಿನಿಂದ ತೃಪ್ತಿಯಿಂದ ಈ ಅಧಿಕಾರವನ್ನು ಬಿಟ್ಟು ವೇದಿಕೆಯಿಂದ ಕೆಳಗಿಳಿತಾ ಇದ್ದೇನೆ. ಜೈ ಹಿಂದ್, ಜೈ J C. Thank you.
Wishes to twenty twenty-four Star President J C Bopanna sir. And congratulations to twenty twenty-three Excellent President J C Neet Ayyappa sir. Twenty twenty ತ್ರೀನಲ್ಲಿ ಈ ಘಟಕಕ್ಕೆ ನಾನು ಸರ್ವೀಸಿಂಗ್ ಝೆಡ್ ಪಿ ಪಿ ಆಗಿದ್ದೆ, and I proudly say and I was very lucky to get this opportunity. ಯಾಕಂದರೆ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಸರ್ವೀಸಿಂಗ್ ಝೆಡ್ ಪಿ ಪಿ ಆಗಿ ಪೊನ್ನಂಪೇಟ್ ನಿಸರ್ಗ ನನಗೆ ಬಹಳ ಹೊಸದಾಗಿತ್ತು.
ಆದರೆ ಇಲ್ಲಿ ನಡಿ ನಡೆಯುವಂತಹ ಆಕ್ಟಿವಿಟೀಸ್, ಝೋನ್ ಕಾರ್ಯಕ್ರಮಗಳು ಏನಾದರೂ ಹೋಸ್ಟ್ ಮಾಡ್ತೀವಿ ಅಂದರೆ ಅವ್ರು ಎಷ್ಟು ಆಕ್ಟಿವ್ ಆಗಿ ಅದರಲ್ಲಿ ಇಂಡಲ್ಜ್ ಆಗಿರ್ತಾರೆ. It's really excellent sir. ಅವರ ಒಂದು ವರದಿಯನ್ನು ಓದಬೇಕಾದ್ರೆ ಅವರ ಅಚೀವ್ಮೆಂಟ್ಸ್ ಬಗ್ಗೆ ಕೇಳಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಎಫಿಷಿಯನ್ಸಿ ಆಗಲಿ, ಔಟ್ಸ್ಟ್ಯಾಂಡಿಂಗ್ ಲೋಕಲ್ ಆರ್ಗನೈಸೇಷನ್ ಆಗಲಿ, ಸೆಕೆಂಡ್ ಝೋನ್ ಗವರ್ನಿಂಗ್ ಬೋರ್ಡ್ ಮೀಟಿಂಗ್ನ ಹೋಸ್ಟ್ ಮಾಡಿದಾಗಲಿ, ಅಥವಾ ಜೆ ಸಿ ಇಂಡಿಯಾ ಫೌಂಡೇಶನ್ಗೆ ಕಾಂಟ್ರಿಬ್ಯೂಷನ್ ಕೊಡೋದಾಗಲಿ, ಇಂಥ ಹಲವಾರು ಅಚೀವ್ಮೆಂಟ್ಸ್ನ ಪಡ್ಕೊಂಡಿದ್ದಾರೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆಯ ದಕ್ಷಿಣ ಕ ಭಾಗದ ಭಾಗದಲ್ಲಿರುವ ಪೊನ್ನಂಪೇಟೆ ಅನ್ನುವ ಒಂದು ಸುಂದರ ಪರಿಸರದಲ್ಲಿ ಎರಡು ಸಾವಿರ ಹತ್ತು ಅಂದರೆ ಹದಿಮೂರು ವರ್ಷದ ಹಿಂದೆ ಇಲ್ಲಿರುವ ಲೀಡರ್ಸ್ ಯೋಚನೆ ಮಾಡ್ತಾರೆ, ಇಷ್ಟೊಂದು ಸುಂದರವಾದ ಪರಿಸರ, ಇಲ್ಲಿರುವ ನಾಗರಿಕರು ಅಷ್ಟೊಂದು ಆಕ್ಟಿವ್ ಆಗಿದ್ದಾರೆ, ಏನೋ ಒಂದು ಸ್ಪೆಷಾಲಿಟಿ ಇದೆ, ಈ ಸ್ಪೆಷಾಲಿಟಿಗೆ ಇನ್ನೊಂದು ಸ್ವಲ್ಪ ಫ್ರಾಗ್ರೆನ್ಸ್ ಆಡ್ ಮಾಡೋಣ ಅಂತ ಹೇಳಿ ಡಿಸೆಂಬರ್ ಹನ್ನೊಂದನೇ ತಾರೀಕು ಎರಡು ಸಾವಿರದ ಹತ್ತರಲ್ಲಿ ದೀಪವನ್ನು ಬಳಗಿಸುವ ಮೂಲ ಬೆಳಗಿಸುವ ಮೂಲಕ ಜೆ ಸಿ ಐ ಪೊನ್ನಂಪೇಟ್ ನಿಸರ್ಗ ಎನ್ನುವ ಒಂದು ಸುಂದರವಾದ ಸೂಪರ್ ಆಕ್ಟಿವ್ ಘಟಕವನ್ನು ಉದ್ಘಾಟಿಸುತ್ತಾರೆ. ಆ ಘಟಕವನ್ನು ಉದ್ಘಾಟಿಸಬೇಕಾದ್ರೆ ಮೂರು ಇಂಪಾರ್ಟೆಂಟ್ ಕಂಡೀಷನ್ಸ್ ಇರುತ್ತೆ. ಫಸ್ಟ್ ಕಂಡೀಷನ್, ಇವತ್ತು ಹೇಗೆ ನಾವು ಈ ದೀಪವನ್ನು ಬೆಳಗಿಸಿದ್ದೀವಿ ಅದೇ ಥರ ಈ ದೀಪವು ಯಾವಾಗಲೂ ಬೆಳಗ್ತಾನೇ ಇರಬೇಕು, ಯಾವಾಗಲೂ ಹಾರ್ ಯಾವತ್ತೂ ಹಾರಬಾರ್ದು ಅಂತ ಹೇಳ್ಬಿಟ್ಟು. ಎರಡನೇ ಕಂಡೀಷನ್ನು, ಒಂದು ಸುಂದರವಾದ ಕಿರೀಟವನ್ನು ಒಬ್ರು ಲೀಡರ್ಗೆ ಹಾಕ್ತೀವಿ, ಆ ಕಿರೀಟ ಪ್ರತಿ ವರ್ಷ ಪಾಸ್ ಆಗ್ತಾ ಹೋಗಬೇಕು. ಮತ್ತೆ ಮೂರನೇದು, ಯಾರು ಆ ಸುಂದರವಾದ ಕಿರೀಟವನ್ನು ಹಾಕಿರ್ತಾರಲ್ಲ ಅವರು ಅವ್ರದ್ದೊಂದು ಪ್ರೈಮ್ ಡ್ಯೂಟಿ ಏನಿರುತ್ತೆ ಅಂದರೆ ಮೋರಲ್ ವ್ಯಾಲ್ಯೂಸ್, ಎಥಿಕ್ಸ್ ಜೊತೆಗೆ ಒಂದು ಪಾಸಿಟಿವಿಟಿ ಜೊತೆಗೆ ಈ ಸುಂದರವಾದ ಘಟಕವನ್ನು ಮುಂದೆ ತಗೊಂಡು ಹೋಗಬೇಕು. ಮತ್ತು ಆ ತ್ರೀ ಕಂಡೀಷನ್ಸ್ ಇದುವರೆಗೂ ಫಾಲೋ ಆಗ್ತಾ ಬರ್ತಾ ಇದೆ, ಇನ್ನು ಮುಂದೆ ಸಹ ಫಾಲೋ ಆಗ್ತಾನೇ ಇರುತ್ತೆ. ಇವತ್ತು ತಾನೇ ನಾವು ನೋಡಿದ್ದೀವಿ, ನೀತಯ್ಯಪ್ಪ ಸರ್ ಅವರು ಆ ಕಿರೀಟವನ್ನು ತೆಗೆದು ಬೋಪಣ್ಣ ಸರ್ ಅವರಿಗೆ ಕೊಟ್ಟಿದ್ದಾರೆ. ಅಂದರೆ ಬೋಪಣ್ಣ ಸರ್, ನಿಮ್ಮ ಡ್ಯೂಟೀಸ್, ನಿಮ್ಮ ರೆಸ್ಪಾನ್ಸಿಬಿಲಿಟೀಸ್ ನಿಮ್ಗಾಗಲೇ ಗೊತ್ತಾಗಿದೆ. ಜೊತೆಗೆ ಆ ಕಿರೀಟದಲ್ಲಿ ಹಲವಾರು ಡೈಮಂಡ್ಸ್, ಮುತ್ತು ರತ್ನಗಳೆಲ್ಲ ಇದೆ. ಈಗ ಡೈಮಂಡ್ಸ್ ತುಂಬ ಪ್ರೆಷಿಯಸ್ಸು. ಅಂದರೆ ಹದಿಮೂರು ವರ್ಷದಲ್ಲಿ ಈ ಘಟಕದಿಂದ ಹಲವಾರು ಝೋನ್ ಆಫೀಸರ್ಸ್ ಮುಂದೆ ಬಂದಿದ್ದಾರೆ, ಟ್ರೈನರ್ಸ್ ಮುಂದೆ ಬ ಮುಂದೆ ಬಂದಿದ್ದಾರೆ. ಅವರೆಲ್ಲ ಆ ಕಿರೀಟದಲ್ಲಿರುವ ಡೈಮಂಡ್ಸು. ಮತ್ತು ಇಲ್ಲಿರುವ ಪ್ರತಿಯೊಬ್ಬ ಮೆಂಬರ್ಸ್ ಸಹ ಆ ಕಿರೀಟದಲ್ಲಿ ಸ್ಮಾಲ್ ಸ್ಮಾಲ್ ಡೈಮಂಡ್ಸ್ ಆಗಲಿ ಅಥವಾ ಮುತ್ತು ರತ್ನ ಹವಳದಿಂದ ಆ ಕಿರೀಟವು ಸುಂದರವಾಗಿದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನು ಹಲವಾರು ಡೈಮಂಡ್ಸ್ ಅದಕ್ಕೆ ಆ್ಯಡ್ ಆಗ್ತಾ ಹೋಗಬೇಕು ಅಂತ ಆಶಿಸುತ್ತೇನೆ. ಸ್ನೇಹಿತರೆ, ಈ ವರ್ಷ ನಮಗೆ ಬಹಳ ಪ್ರೌಡ್ ಚಾಲೆಂಜಿಂಗ್ Proud ಏನಕ್ಕೆ ಅಂದರೆ ನಮ್ಮ ಜೆ ಸಿ ಐನ ಹೆಡ್ ಕ್ವಾರ್ಟರ್ಸ್ ಆದ ಅಮೆರಿಕಾದ ಸೆಂಟ್ ಲೂಯಿಸ್ನ ಚೆಸ್ಟರ್ ಫೀಲ್ಡ್ನಲ್ಲಿ ಜೆ ಸಿ I Bharat ಧ್ವಜವು ಹಾರಾಡುತ್ತಿದೆ. ಅದಕ್ಕೆ ಒಂದೇ ಕಾರಣ, J C I world president ಅಂದರೆ ಜೆ ಸಿ ಐ ಪ್ರೆಸಿಡೆಂಟ್ ನಮ್ಮ ಭಾರತದಿಂದ ಜೆ ಸಿ ಕವಿನ್ ಕುಮಾರ್ ಸರ್. ಹಾಗಾಗಿ ಇದು ಬಹಳ ಹೆಮ್ಮೆಯ ವಿಚಾರ. ಚಾಲೆಂಜಿಂಗ್ ಚಾಲೆಂಜಿಂಗ್ ಏನಕ್ಕಂದರೆ ನಾವು ಮಾಡುವ ಕಾರ್ಯಕ್ರಮಗಳು ಬರೀ ನಮ್ಮ ಲೋಕಲ್ ಮಾತ್ರ ಅಲ್ಲ, ಝೋನ್ ಅಲ್ಲ, ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ನಲ್ಲೂ ಸಹ ರೀಚ್ ಆಗಬೇಕು. ಮುಂದೆ ಬರುವ June six seventh eight nine Asia Pacific conference ಆಗಲಿ ಅಥವಾ ಮುಂದೆ ಬರುವ ತಿಂಗಳಲ್ಲಿ ವರ್ಲ್ಡ್ ಕಾಂಗ್ರೆಸ್ ಆಗಲಿ, ನಮ್ಮ ಭಾರತದಿಂದ ಒಬ್ಬರು ಲೀಡರ್ ಜೆ ಸಿ I ಮೀಟಿಂಗ್ಸ್ನ chair ಮಾಡ್ತಿರ್ಬೇಕಾದ್ರೆ ಅಲ್ಲಿಂದ ಬೇರೆ ದೇಶಗಳಿಂದ ಬಂದಿರುವವರು ಭಾರತೀಯರು ಅಂದರೆ ಒಂದು ಹೆಮ್ಮೆಯಿಂದ ನೋಡ್ತಾರೆ. ಆ ಹೆಮ್ಮೆಯಿಂದ ನೋಡಬೇಕಂದ್ರೆ ನಮಗೆ ಎಷ್ಟು ಚಾಲೆಂಜಸ್, ಆ ಚಾಲೆಂಜಸ್ಸನ್ನೆಲ್ಲ ನಾವೆಲ್ಲರೂ ಸೇರಿ ಒಂದಾಗಿ ಮುಂದೆ ಬಂದು ನಮ್ಮ ಜೆ ಸಿ I ಭಾರತವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೆಸರು ಮಾಡ್ಕೊಳ್ಳೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯವಿದೆ. ಇನ್ನಿವತ್ತು ಎರಡು ಇಂಪಾರ್ಟೆಂಟ್ ಫ್ಲ್ಯಾಶ್ ನ್ಯೂಸ್ ಅಂತಾನೆ ಹೇಳ್ಬೋದು. First important flash news is ನಮ್ಮ ಈ ಡಯಾಸ್ ಮೇಲೆ a very super active, dynamic, victorious leader, J S C national vice chairman area E ಅವರಿದ್ದಾರೆ. ಮತ್ತೆ ಈಗ ತಾನೇ ಇನ್ಫಾರ್ಮೇಶನ್ ಬಂದಿದೆ, ಲೈಕ್ ಇಡೀ ಜೆ ಸಿ I ಇಂಡಿಯಾದಲ್ಲಿ our proud J S C national vice chairman area E is the first positive vice chairman for J C I India. Congratulation sir. ಎರಡನೆಯ ಫ್ಲ್ಯಾಶ್ ನ್ಯೂಸ್ ನಿಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಹತ್ತನೇ ತಾರೀಕು ಮಾರ್ಚ್ ಟೆಂತ್ ಅಂದರೆ ಮೆಂಬರ್ಶಿಪ್ ಕಳ್ ಸಬ್ಸ್ಕ್ರಿಪ್ಷನ್ ಕಳ್ಸೋಕ್ಕೆ ಲಾಸ್ಟ್ ಡೇಟ್. ನಿಮ್ಮೆಲ್ಲರ ಸಹಕಾರದಿಂದ ಝೋನ್ ಫೋರ್ಟೀನ್ನ ಪ್ರತಿಯೊಬ್ಬರು key J C seniors, presidents, each and every members ಸಹಕಾರದಿಂದ ಇದುವರೆಗೂ ನಾವು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಮೆಂಬರ್ಶಿಪ್ನ ಕ್ರಾಸ್ ಮಾಡಿದ್ದೀವಿ. ಇನ್ನೊಂದು ಆ್ಯಡ್ ಆನ್ ಮಾಡಬೇಕಂದ್ರೆ ಜೆಕಾಮ್ is also flourishing. ತುಂಬ ಚೆನ್ನಾಗಿ ಜೆಕಾಮ್ ಆಕ್ಟಿವಿಟೀಸ್ ಆಗ್ತಿದೆ. ಜೊತೆಗೆ ಜೂನಿಯರ್ ಜೇಸೀಸ್, ಜೂನಿಯರ್ ಜೇಸೀಸ್ ನಮ್ಮ ಜೇಸಿನ future J Cs. So junior J Cs ಅಂತ ಬಂದಾಗಲೂ in the entire J C I India today we are standing at the first place in terms of junior J C. ಸ್ನೇಹಿತರೆ, ನಿಮ್ಮೆಲ್ಲರ ಸಹಕಾರದಿಂದ ಈಗಾಗಲೇ ನಾವು ಲಾಟ್ಸ್ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಮಾಡಿದ್ದೀವಿ. ಮತ್ತು ಮುಂದೆ ನೆಕ್ಸ್ಟ್ ವೀಕ್ ವೆರಿ ಸೂನ್ ನಮ್ಮ national vice president official visit zone ಫೋರ್ಟೀನಿಗೆ ಆಗ್ತಾ ಇದೆ. ಅದರಲ್ಲೂ ಫಸ್ಟ್ ಒಫಿಷಿಯಲ್ ವಿಸಿಟ್ ಬ್ಯಾಂಗ್ಳೂರ್, ಮೈಸೂರು ಹಾಗೂ ಕೂರ್ಗ್ ಏರಿಯಾನಲ್ಲಿ ಕರ್ಕೊಂಡ್ಬರ್ತಾ ಇದ್ದೀವಿ. ಸೊ ಇವತ್ತು ಎಷ್ಟು ಕ್ರೌಡ್ ಇಲ್ಲಿದ್ದೀವಿ, ಅದಕ್ಕಿಂತ ಡಬಲ್ ಅಲ್ಲ ತ್ರಿಬಲ್ ಹೆಚ್ಚಾಗಿ ಕ್ರೌಡ್ ಸೇರಿಬಿಟ್ಟು ನಮ್ಮ ನ್ಯಾಷನಲ್ ವೈಸ್ ಪ್ರೆಸಿಡೆಂಟ್ನ.
Welcome ಮಾಡೋಣ. ಹಾಗೆ ಈ ಒಂದು ಅಫಿಷಿಯಲ್ ಫಸ್ಟ್ ಅಫಿಷಿಯಲ್ ವಿಸಿಟ್ನ ಒಂದು ಗ್ರ್ಯಾಂಡ್ ಸಕ್ಸಸ್ ಮಾಡೋಣ. ಆದರೆ ಅದು ಗ್ರ್ಯಾಂಡ್ ಸಕ್ಸಸ್ಫುಲ್ ಆಗಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ನಮ್ಮ ಈ ವರ್ಷದ theme let's make a difference. ಭಗವದ್ಗೀತೆನಲ್ಲಿ ಶ್ರೀಕೃಷ್ಣನವರು ಹೇಳಿದ್ದಾರೆ, ಪರಿವರ್ತನೆಯೇ ಸಂಸಾರದ ನಿಯಮ. ಆದರೆ ಆ ಒಂದು ಪರಿವರ್ತನೆ, ಆ ಒಂದು ಬದಲಾವಣೆ ಒಬ್ಬರಿಂದ ಇಬ್ಬರಿಂದ ಮಾತ್ರ ಸಾಧ್ಯವಲ್ಲ. ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಮುಂದೆ ಬರೋಣ. ಎಲ್ಲರೂ ಹೆಜ್ಜೆಯಿಂದ ಹೆಜ್ಜೆ ಇಟ್ಟು ಮುಂದೆ ಬಂದರೆ together we can achieve it, and together let's make a difference. Thank you very much. J C I ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಹಾಗೂ ವ್ಯಕ್ತಿತ್ವ ವಿಕಸನ ಇದಕ್ಕೆ ಮೇಜರ್ ರೋಲ್ ಆಗಿರೋದು. ಇದರಲ್ಲಿ ನಾವು ಸಿಕ್ಸ್ ಏರಿಯಾಸ್ ಆಫ್ ಅಪರ್ಚುನಿಟೀಸ್ನ ಕವರ್ ಮಾಡ್ತೀವಿ. ಫಸ್ಟು ಇಂಡಿವಿಜುವಲ್ ಡೆವಲಪ್ಮೆಂಟ್, ನಾವು ಬೆಳೆದು ಬೇರೆಯವ್ರನ್ನ ಬೆಳೆಸುವ ಮೂಲಕ. ಸೆಕೆಂಡ್ ಬಂದು ನಮ್ಮ ಟ್ರೈನಿಂಗ್ಸು, ಹಲವಾರು ಟ್ರೈನಿಂಗ್ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ನ ಮಾಡ್ತೀವಿ, ಪಿ ಆರನ್ನು ಮಾಡ್ಕೊಳ್ತೀವಿ. ಬಿಸ್ನೆಸ್ಗೋಸ್ಕರ J C alum J com ಅಂತ ಇದೆ, ಅಂದರೆ J C's Chamber of Commerce. So business ಕಾರ್ಯಕ್ರಮಗಳಾಗತ್ತೆ ಹಾಗೂ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಕಾನ್ಫರೆನ್ಸಸ್ನ ಅಟೆಂಡ್ ಮಾಡಬಹುದು. ಇದನ್ನು ಒಂದು ಕುಟುಂಬ ಅಂತಲೇ ಹೇಳ್ತೀವಿ, ಯಾಕಂದರೆ ಮಕ್ಕಳನ್ನ ನಾವು ಜೂನಿಯರ್ ಜೆ ಸಿಸ್ ಅಂತ ಕರಿತೀವಿ. ಹದಿನೆಂಟರಿಂದ ನಲವತ್ತು ವಯಸ್ಸಲ್ಲಿರೋರಿಗೆ ಆ್ಯಕ್ಟಿವ್ ಜೆ ಸಿಸ್ ಅಂತ ಹೇಳ್ತೀವಿ. ಮತ್ತು ನಲವತ್ತು ವರ್ಷ ಮೇಲಿದವರಿಗೆ J C I alumni club members ಅಂತ ಹೇಳ್ತೀವಿ. ಮತ್ತು ಈ ಸಂಸ್ಥೆಯಲ್ಲಿ ನಾವು ಮೊದಲು ಬೆಳೆದು ಇತರರನ್ನು ಬೆಳೆಸ್ತೀವಿ, ಒಂದು ಎಂಪವರ್ಮೆಂಟ್ನ ತರ್ತೀವಿ, ಒಂದು ಇಂಪ್ಯಾಕ್ಟ್ಫುಲ್ ಪ್ರೋಗ್ರಾಮ್ಸ್ನ ಮಾಡ್ತೀವಿ, ಸೊಸೈಟಿನಲ್ಲಿ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋಣ ಅಂತ ಹೇಳ್ತಾ let's make a difference. Thank you very much.
ಈಗಾಗಲೇ ನನ್ನ ಅಧಿಕಾರಾವಧಿ ಮುಕ್ತಾಯವಾಗಿದೆ. ಕಳೆದ ವರ್ಷ ಇದೇ ಟೈಮ್, ಇದೇ ಸಂದರ್ಭದಲ್ಲಿ ನಾನು ಮಾತಾಡಿದ್ದೆ, ಈ ಬರುವ ವರ್ಷ ನಾನು ಅಭೂತಪೂರ್ವವಾಗಿ ಯಶಸ್ಸಾಗಿ ಜೆ ಸಿ I ನಿಸರ್ಗವನ್ನು ಕೊಂಡೊಯ್ತೇನೆ ಅಂತ. ಹಾಗೆ ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನಪಟ್ಟು ಈ ಕಾರ್ಯವನ್ನು ಮುಗಿಸಿದ್ದೇನೆ. ಹಾಗೆ ಒಂದು ಒಳ್ಳೆಯ ಅಭ್ಯರ್ಥಿಯಾಗಿರುವ ಪಿ ಬಿ ಬೋಪಣ್ಣ ಅವರಿಗೆ ಈ ಕೆಲಸ ಈ ಮುಂದಿನ ವರ್ಷ ಜವಾಬ್ದಾರಿಯನ್ನು ನೀಡಿದ್ದೇನೆ. ಅವರು ಯಶಸ್ವಿಯಾಗಿ ಮುಂದುವರಿಸ್ತಾರೆ ಅಂತ ನನ್ನ ಭರವಸೆ ಇದೆ. ಅವರಿಗೆ ಶುಭ ಕೋರ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.